ಆಟ. ಇದರಲ್ಲಿ ಆಲಿಸುವುದು ಚಟುವಟಿಕೆ ಮಾಡೋಣ. ಇವಾಗ ಇಲ್ಲೊಂದಿಷ್ಟು ನಾನು ವಸ್ತುಗಳನ್ನ ತಂದಿದ್ದೀನಿ. ಇದರಿಂದ ನಾನು ಶಬ್ದ ಮಾಡ್ತೀನಿ, ನೀವು ಬರೇ ಕೇಳಿಸ್ಕೋರಿ. ಹಾ, ಕಣ್ಣು ಮುಚ್ಚಬೇಡ್ರಿ. ಏನ್ ಮಾಡ್ರಿ, ಎಲ್ ಕುಂತೀರಿ ಹಂಗೆ ಕೂಡ್ರಿ, ಕೇಳಿಸ್ಕೋರಿ. ಆಮೇಲೆ ನಾನು ಯಾವ ಯಾವ ಶಬ್ದ ಮಾಡ್ತೀನಿ ಎಲ್ಲ ನೆನ್ಪಿಟ್ಕೊಂಡು ಕೇಳಿಸ್ಕೋರಿ. ಆಮೇಲೆ ನಾನು ಗೊಂಬೆ ಮನೆಗೆ ಹೋಗಿ ಶಬ್ದ ಮಾಡ್ತೀನಿ. ನಾನ್ ಕೇಳಿದಾಗ ಯಾವ್ದು ಶ- ಯಾವ ವಸ್ತುವಿನ ಶಬ್ದ ಬಂತು ಅಂತ ನೀವ್ ಹೇಳ್ಬೇಕು. ಹಾ, ಇದು ಯಾವ ವಸ್ತುವಿನ ಶಬ್ದ ಅಂತ ಮಾಡೋಣ. ಹಾ, ಕೇಳಿಸ್ಕೋರಿ. ಇವೇನಿವು? ಬಟ್ಟಲು. ಬಟ್ಟಲ್ ಶಬ್ದ ಹೆಂಗೈತಿ ಗೊತ್ತಾತಾ? ಹ್ಮ್. ಇವೇನು? ಮರದ ತುಂಡು, ಕಟ್ಟಿಗೆ ತುಂಡದಲ್ಲ ಇವು. ಹಾ, ಇದರಿಂದ ಯಾವ ತರ ಶಬ್ದ ಬರ್ತಾ ಕೇಳಿಸ್ಕೋರಿ. ಹಾ, ಕೇಳಿಸ್ಕೊಂಡ್ರೆ ಮುಚ್ಕೋಬಾರ್ದು, ಕಿವಿ ಮುಚ್ಕೋಬಾರ್ದು, ಕೇಳಿಸ್ಕೋರಿ. ಇವೇನಮ್ಮ ಇವು? ಚಮಚ. ಇದ್ರ ಶಬ್ದ ಮಾಡೋಣ, ಕೇಳಿಸ್ಕೋರಿ. ಕಿವಿ ಮುಚ್ಕೋಬಾರ್ದು, ಕಿವಿ ಮುಚ್ಕೋಬಾರ್ದು. ಗಾಜಿನ ಬಳೆ. ಕೇಳಿಸ್ತಾ ಶಬ್ದ? ಹಾ, ಈಗ ನೀವು ಇಲ್ಲೇ ಕುಂದ್ರಿ, ಯಾರು ಎದ್ ಬರ್ಬೇಡ್ರಿ. ನೀವ್ ಇಲ್ಲೇ ಕುಂದ್ರಿ, ಕಣ್ ಮುಚ್ಚ್ರಿ. ಆಂಟಿ ನೋಡ್ಬರ್ರಿ, ಕಣ್ ಮುಚ್ಚ್ರಿ. ಹಾ, ಇಲ್ಲೇ ಕುಂದ್ರಿ, ಕಣ್ ಮುಚ್ಚ್ರಿ, ಕಣ್ ಮುಚ್ಚ್ರಿ, ಕಣ್ ಮುಚ್ಚ್ರಿ. ನಾ ಯಾವ ವಸ್ತುವಿನ ಶಬ್ದ ಮಾಡ್ತೀನಿ ಅಂತ ಹೇಳಂತ್ರಿ. ಕಣ್ ಮುಚ್ಚ್ರಿ, ಹೋಗ್ಬೇಡ್ರಿ ಯಾರು, ಕಣ್ ಮುಚ್ಚ್ರಿ. ಯಾವ ವಸ್ತುವಿನ ಶಬ್ದ ಮಾಡ್ದೆ ನಾನು? ಬಟ್ಟಲು. ಯಾವ ವಸ್ತುವಿನ ಶಬ್ದ ಮಾಡ್ದೆ? ಬಟ್ಟಲು. ವೆರಿ ಗುಡ್. ಚಿನ್ನಿ ಚಪ್ಪಾಳೆ ಹಾಕ್ರಿ. ಹಾ, ಈಗ ಕೇಳಿಸ್ಕೊರಿ, ಈಗ ಕೇಳಿಸ್ಕೊರಿ. ಕಣ್ ಮುಚ್ಚ್ರಿ. ಹಾ, ಕಣ್ ಬಿಡ್ರಿ. ಏನು?
ಬಳಿ ಶಬ್ದ.
ಎದ್ರ ಶಬ್ದ?
ಬಳಿ ಶಬ್ದ.
ಹಾ, ಗಾಜಿನ ಬಳೆ ಶಬ್ದ ಮಾಡಿದ್ದೆ ಹೌದಲ್ಲ? Very good. ಹಾ, ಈಗ ಕೇಳಿಸ್ಕೊರಿ. ಹಾ, ಈಗ ಕೇಳಿಸ್ಕೊರಿ. ಹಾ, ಎದ್ರ ಶಬ್ದ ಬಂತು? ಹಾ, ಹಾಳೆ ಪೇಪರ್ ಇಂದ ಬಂತು. Very good. ಈಗ ಎದ್ರಿಂದ ಬಂತಮ್ಮ?
ಶಬ್ದ.
ಆ?
ಹಳಿ ಶಬ್ದ.
ಹಾಳಿ ಚೀಲ, ಪ್ಲಾಸ್ಟಿಕ್ ಕವರ್ ಇಂದ ಶಬ್ದ ಬಂತಲ್ಲ. ವೆರಿ ಗುಡ್. ಕರೆಕ್ಟ್ ಆಗಿ ಎಲ್ರು ಆಲಿಸಿರಲ್ಲ? ಚಪ್ಪಾಳೆ ಹಾಕ್ರಿ ಎಲ್ರು. ನೋಡ, ಜಿರಾಫೆಗೆ ರಿಂಗ್ ಹಾಕಕತ್ತಾರಲ್ಲ. ಹಾ, ಹಾಕೋಗಮ್ಮ ನೀನು ರಿಂಗ್ ಹಾಕೋಗಮ್ಮ. ಮುಂದೆ ಹಾಕೋಗ. ಒಂದು ಕೊಡು, ಹಣ್ಣು ಕೊಡು ಒಂದು. ಹಾ, ವೆರಿ ಗುಡ್. ಹಾ ಹಾ, ರಿಂಗ್ ಹಾಕ್ರಿ. ವೆರಿ ಗುಡ್. ಬೃಂದ ಹಾಕಿದ್ಲು, ಸೀನು ಹಾಕಿದ. Very good.